ಸರ್ ಹೇಳಿ, ಫುಲ್ ನಾಲೆಜ್ ಒಳ್ಳೆ ತಿಳ್ಕೊಂಡಿರೋ ತರ ಕಾಣಿಸ್ತಾರೆ, ಟಿಪ್ ಟಾಪ್ ಆಗಿ ರೆಡಿ ಆಗಿದ್ರಲ್ಲ ಸರ್, ಏನು ಕೆಲಸ ಮಾಡೋದು ನೀವು?
ಕಾಂಗ್ರೆಸ್. ಹೇಳಿ. ನನ್ನ ಹೆಸರು ಪುಟ್ಟರಾಜು ಅಂತ.
ಹಾಂ,
ನಾನು ತಿಪಟೂರು ತಾಲೂಕು ಕಾಂಗ್ರೆಸ್ ರೈತ ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ ಮೇಡಮ್.
ಓ ನೋಡಿ ನನಗೆ ಹೆಂಗೆ ನಾನು ಕಂಡುಹಿಡಿತೀನಿ ನಾನು, ಇಂತಿಂಥವ್ರು ಇಂತಿಂಥವ್ರೆ ಮಾಡ್ತಾರೆ, ಇವರು ಪಾಲಿಟಿಷಿಯನ್ನೇ ಅಂತ ಚೆನ್ನಾಗಿ ನನಗೆ ಗೊತ್ತಾಗುತ್ತೆ.
ಅದಕ್ಕೆ ಜರ್ನಲಿಸಮ್ ಮಾಡಿರೋದಲ್ಲ ಮೇಡಮ್ ನೀವು.
Thank you sir. Sir ಹೇಳಿ ಸರ್, ಇವಾಗ ಯಾರನ್ನ ನಿಲ್ಸಿ ಗೆಲ್ಸೋಣ ಅಂತಿದ್ದಾರೆ? ಕಾಂಗ್ರೆಸ್ ಆದಮೇಲೆ ನೀವು ಕಾಂಗ್ರೆಸ್ಗೆ ಹೇಳ್ತೀರಾ?
ನಾವು ಕಾಂಗ್ರೆಸ್, ಹೌದು, ಮುರಳೀಧರ್ ಹಾಲಪ್ಪನವರು.
ಮುರಳೀಧರ್ ಹಾಲಪ್ಪನವರು. ಸರ್, ಹಾಲಪ್ಪನವ್ರ ಹೆಸರು ಜಾಸ್ತಿ ಕೇಳಿ ಬರ್ತಿದ್ದಲ್ಲ, ಯಾಕೆ ಸರ್?
ಹೌದು ಮೇಡಮ್. ಮೇಡಮ್, ಕಾಂಗ್ರೆಸ್ ಪಕ್ಷದಲ್ಲಿ ತುಮಕೂರು ಜಿಲ್ಲೆ ಲೋಕಸಭಾ ಕ್ಷೇತ್ರದಲ್ಲಿ ಸಕ್ರಿಯ ರಾಜಕಾರಣಿ ಅಂದರೆ ಮುರಳೀಧರ್ ಹಾಲಪ್ಪನವರು.
ಹಾಂ ಹ್ಞೂ ಹ್ಞೂ
ಸಮಾಜದ ಏನು ವರ್ಗಗಳಿದ್ದಾವೆ, ಕಟ್ಟ ಕಡೆಯ ವರ್ಗದ ವ್ಯಕ್ತಿಯನ್ನು ಗುರುತಿಸುವವರು ಅಂದರೆ ಮುರಳೀಧರ್ ಹಾಲಪ್ಪನವರು.
ಹ್ಞೂ
ತುಮಕೂರು ಜಿಲ್ಲೆಯಾದ್ಯಂತ ರೈತರೊಂದಿಗೆ ನಾವು ಕಾರ್ಯಕ್ರಮ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೋಸ್ಕರ, ಯುವಕರಿಗೋಸ್ಕರ ಯುವ ಸಬಲೀಕರಣ, ಕೌಶಲ್ಯ ಅಭಿವೃದ್ಧಿ ನಿಗಮದಿಂದ ಪ್ರತಿಯೊಂದು ಕಾರ್ಯಕ್ರಮಗಳು ನೀಡ್ತಾ ಬಂದಿದ್ದಾರೆ.
ಹ್ಞೂ ಹ್ಞೂ
ಭಾರತ್ ಜೋಡೋ ಯಾತ್ರೆಯಲ್ಲಿ ರಾಹುಲ್ ಗಾಂಧಿಯವರು ಏನು ತುಮಕೂರು ಜಿಲ್ಲೆಗೆ ಆಗಮಿಸಿದಾಗ ತುಮಕೂರು ಜಿಲ್ಲೆ ಪ್ರಾರಂಭದಿಂದ ತುಮಕೂರು ಜಿಲ್ಲೆ ಕೊನೆಗೊಳ್ಳುವವರೆಗೂ ಅದರ ಏನು ಮುಂದಾಳತ್ವ ವಹಿಸ್ಕೊಂಡು ಯಶಸ್ವಿಯಾಗಿ ಭಾರತ್ ಜೋಡೋ ಯಾತ್ರೆಯನ್ನು ನಡೆಸಿದವರು ಮುರಳೀಧರ್ ಹಾಲಪ್ಪನವರು.
ಹ್ಞೂ
ಕೊರೋನಾ ಸಮಯದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿ ಗ್ರಾಮೀಣ ಪ್ರದೇಶಗಳಿಗೂ ತೆರಳಿ ಆರೋಗ್ಯದ ಬಗ್ಗೆ ಜನಗಳಲ್ಲಿದ್ದಂಥ ಭಯದ ವಾತಾವರಣವನ್ನು ಹೋಗಲಾಡಿಸಿ ಆರೋಗ್ಯದ ಕಿಟ್ಗಳನ್ನು ನೀಡಿದವರಂತವ್ರು ಮುರಳೀಧರ್ ಹಾಲಪ್ಪನವರು.
ಹ್ಞೂ ಮುರಳೀಧರ್ ಅವರು.
ಹೌದು, ಪ್ರತಿಯೊಂದು ಹೇಳ ಹೌದು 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 ಮೇಡಮ್, ಹೌದು.
ಹಾಗಾಗಿ ಈ ಸತಿ ಅವ್ರಿಗೆ ಸಪೋರ್ಟ್ ನಿಮ್ಮದು ಅವ್ರಿಗೆ.
ಯಾಕೆಂದರೆ ಅವರು ಸಕ್ರಿಯ ರಾಜಕಾರಣಿ. ಪ್ರತಿಯೊಂದು ತುಮಕೂರು ಲೋಕಸಭಾ ಕ್ಷೇತ್ರದ ಯಾವುದೇ ಮು ಹಳ್ಳಿಗೆ ಹೋಗ್ರಿ, ಹೋಬ್ಳಿಗೆ ಹೋಗ್ರಿ, ಎಲ್ಲ ವರ್ಗದ ಜನರನ್ನು ಗುರುತಿಸ್ತಾ ಇರೋರು ಹಳ್ಳಹಳ್ಳಿಗೆ ಹೋಗಿ ಜನಗಳನ್ನಿದ್ದು.
ಹೌ ಹೌದು ಸರ್, ಬೆಳಗ್ಗೆಯಿಂದ ನಾವು ಮಾತಾಡ್ಸಾಗ್ಲೂ ಜನರು ಹಾಲಪ್ಪ ಸರ್ ಹೆಸರು ಜಾಸ್ತಿ ತಗೊಂಡಿದ್ದಾರೆ.
ಹೌದು.
ಇನ್ನು ಕಾಂಗ್ರೆಸ್ ಕಡೆಯಿಂದ ಮುದ್ದನಮೇಗೌಡರು ನಿಲ್ಬೇಕು ಅಂತಿದ್ದಾರೆ. ನಿಮ್ಗೆ ಸಪ ಅವ್ರ ನಿಮ್ಗೆ ನಿಮ್ಮ ಸಪೋರ್ಟ್ ಅವ್ರಿಗಿದ್ಯಾ?
ಅಲ್ಲ, ಅವ್ರಿಗೂ ಇದೆ ಮೇಡಮ್. ನಮ್ಗೆ ಕಾಂಗ್ರೆಸ್ ಪಕ್ಷದಿಂದ ಯಾರೇ ಕೊಡಲಿ, ಮುದ್ದಹನುಮೇಗೌಡರೇ ಆಗ್ಬೋದು, ಅದು ಪಕ್ಷದ ತೀರ್ಮಾನ, ಅದು ನಾವೇನು ಮಾಡೋಕ್ಕಲ್ಲ.
ಹಾಂ,
ಎಲ್ಲ ಯಾರು ಹಾಲಪ್ಪ ಅವ್ರಿಗೂ ಕೊಟ್ಟರು ಮಾಡ್ತೀವಿ, ನಮ್ಮ ಮುದ್ದಹನುಮೇಗೌಡರು ಬಂದರೂ ಸ್ವಾಗತ ಇದೆ.
ಸ್ವಾಗತ ಇದೆ.
ಹಾಂ.
ಹಾಗೆ ಮುದ್ದನಮೇಗೌಡರು ಒಂದ್ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ, ಇನ್ನೊಂದು ಪಕ್ಷದಿಂದ ಆ ಪಕ್ಷಕ್ಕೆ ಎಗ್ರತಾನೆ ಇದ್ದಾರೆ ಅಂತ ಮಾತಿದೆ. ಹಾಗೆ ಇವಾಗ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಜಂಪ್ ಆಗ್ತಾರೆ ಅಂತಾನೂ ಮಾತಿದೆ. ಏನ್ ಹೇಳ್ತೀರಾ ಸರ್ ಮುದ್ದನಮೇಗೌಡ್ರ ಬಗ್ಗೆ? ಓಟ್ ಹಾಕ್ತೀರಾ ಹೆಂಗೆ?
ನಾವು ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಮೇಡಮ್. ಆದರೆ ಒಂದೇ ಒಂದು ವಿಷಯ ಹೇಳ್ತೀನಿ, ಇವ್ರು ಯಾವೇ ಸರ್ಕಾರ ಬರಲಿ ನಮ್ಮ ಸ್ಟೂಡೆಂಟ್ಸ್ಗೆ ಅವ್ರಿಗೆ ಇವ್ರಿಗೆ ಎಲ್ಲ ತೊಂದರೆ ಕೊಡ್ತಾಯಿದ್ದಾರೆ. ಯಾವುದೇ ನೋಡಿ ಇದನ್ನೆಲ್ಲ ಸರ್ಕಾರಿ ಶಾಲೆಗಳನ್ನೆಲ್ಲ ಮುಚ್ಚಿ ಬರೀ L K G U K G ಅಂತ ಓಪನ್ ಮಾಡ್ಕೊಂಡು ಭಾಳ ಹಾಳು ಮಾಡ್ತಾಯಿದ್ದಾರೆ. ಯಾವುದೇ ಸರ್ಕಾರ ಬರಲಿ ಈ ಸ್ಟೂಡೆಂಟ್ಸ್ ಹೊಸ್ದಾಗಿ ಇದನ್ನು ವೇತನ ಆಯೋಗ ಮಾಡ್ತಾಯಿಲ್ಲ. ದಯವಿಟ್ಟು ನಮ್ಮ ಮೋದಿಯವರು ಅದೊಂದು ಮಾಡಲಿ ಅಂತ. ನನಗೆ ಮೋದಿ ಕಂಡ್ರೆ ಭಾಳ ಆಸೆ, ಆದರೆ ಅವ ಇದ್ರ ಬಗ್ಗೆ ತಗೊಂತ ಇಲ್ಲ.
ಹೇಳಿ ಮೋದಿ ಅವ್ರಿಗೆ, ಅವರು ನೋಡ್ತಾರೆ ಇವಾಗ.
ಹ್ಞೂ ಹ್ಞೂ
ಯಾರು ಇವಾಗ ನಾವು ಮಾತಾಡೋದು ಯಾರಿಗೋಗಿ ಯಾವಾಗ ತಲುಪುತ್ತೆ ಅಂತ ಗೊತ್ತಿಲ್ಲ ಅವ್ರಿಗೆ.
ನೋಡಿ, ಈಗ ಈಗ ಬೆಂಗಳೂರಿನಲ್ಲಿ ಎಲ್ಲೆಲ್ಲ ಓದಿ ಪಾಪ ಪಿಕ್ ಪ್ಯಾಕೆಟ್ ಮಾಡ್ತಾ ಇದ್ದಾರೆ ಎಷ್ಟೋ ಜನ.
ಹೇಳಿ ಮೋದಿ ಅವ್ರಿಗೆ.
ಅವ್ರಿಗೆ ಸರಿಯಾದ ಉದ್ಯೋಗ ಎಲ್ಲರೂ ಕೊಡೋಕ್ಕೆ ಸಾಧ್ಯವಿಲ್ಲ ಯಾರಿಂದಲೂ.
ಹೌದು,
ಆದರೆ ಅಟ್ಲೀಸ್ಟು ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಕೊಟ್ಟರೆ ಹುಡುಗರು ಓದಿ ಹಂಗೆ ಇದ್ದಾರೆ ಸುಮಾರು ಜನ. ಆದ್ದರಿಂದ ಮೋದಿಯವರು ದಯವಿಟ್ಟು ನಾನು ಈಗ ಕೇಳ್ತಾ ಇದ್ದೀನಿ, ಉದ್ಯೋಗ ಅವಕಾಶನ ಮಾಡಿಕೊಡಿ. ಆಮೇಲೆ ಅವ್ರಿಗೆ ಆದಷ್ಟು ಓದೋಕ್ಕೆ ಈಗ L K G U K G ಮೂವತ್ತು ಸಾವಿರ ನಲ್ವತ್ತು ಸಾವಿರ ಯಾರೂ ಕೊಡೋಕ್ಕೆ ಸಾಧ್ಯವಿಲ್ಲ. ಒಂದು ಎಮ್ ಬಿ ಬಿ ಎಸ್ ಓದಬೇಕಂದ್ರೆ ಒಂದು ಕೋಟಿ ಹತ್ತತ್ರ ಯಾರೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಅದನ್ನು ಮ ಕಮ್ಮಿ ಮಾಡಿ.
ಶಿಕ್ಷಣದ ಬೆಲೆಯನ್ನ ಕಮ್ಮಿ ಮಾಡಿ ಅಂತ ಕೇಳ್ಕೊತಿದ್ದಾರೆ.
ಇದು ನಾನು ಅದನ್ನು ಅವ್ರನ್ನ ಕೇಳ್ಕೊಳ್ಳೋದು ಮೋದಿಯವ್ರನ್ನ ದಯವಿಟ್ಟು.
ಹ್ಮ್ thank you sir, thank you. ನೀವು ಮೋದಿ ತರನೇ ಇದ್ದೀರಾ, ಸೈಡ್ ಆಂಗಲ್ ಅಲ್ಲಿ ನೋಡಿ ಇವ್ರನ್ನ.
ಹ್ಞೂ ಇದ್ದೀನಿ, ಆದರೆ ಅದೊಂದು.
ಅಲ್ಲ, ನೀವೀಗ.